Begin your day with a smile. End your day with a smile. Your life will be ಇಲ್ಲ your life will be a heaven. ಏನಿಲ್ಲ, ಬೆಳಿಗ್ಗೆ ಏಳಾಗ ಒಂದಿಷ್ಟು ನಕ್ಕೋತ ಹೇಳೋದು, ಮಲಗುವಾಗ ಒಂದಿಷ್ಟು ನಕ್ಕೋತ ಮಲ್ಕೊಳ್ಳೋದು, ನಿನ್ನ ಜೀವನ ಮಧುರ ಆಗ್ತದೆ, ಸ್ವರ್ಗವಾಗ್ತದೆ. ಎರಡ ಬೆಳಿಗ್ಗೆ ರಾತ್ರಿ ಮಲಗಾಗ ಕೆಟ್ಟ ಮುಖ ಮಾಡಿ ಎದ್ದ ಅಂದ್ರೆ ದಿವಸ ಕೆಟ್ಟಲ್ಲ, ಇವನ ಮುಖ ಕೆಟ್ಟ ಅಷ್ಟೇ. ಹೇಳ್ತಾನ ಅದು ಪಂಚಕ ಬಂತು, ಅದು ಏನಿಲ್ಲ, ಇವನೇ ಪಂಚಕ ಅಷ್ಟೇ, ಇನ್ಯಾವ ಪಂಚಕ ಯಾವುದದ? ಇವನೇ ಮನಸ್ಸೇ ಸರಿ ಇಲ್ಲಾದ ಬಳಿಕ ಜಗತ್ತು ಹೆಂಗೆ ಸರಿ ಆಗ್ತದೆ? ನಾವಂತೇವೆ ಇದು ಕಲಿಯುಗ ಕಲಿಯುಗ. ನಾವು ಕಲಿಯುಗ, ಸೂರ್ಯ ಏನು ಕಲಿಯುಗ ಅಲ್ಲ, ದ್ವಾಪರಲ್ಲ, ಯಾವುದಲ್ಲ. ಸೂರ್ಯನ ಬೆಳಕ ಕಲಿಯುಗದಾಗೂ ಅದೇ ಬೆಳಕ, ಇಲ್ಲೇ ದ್ವಾಪಾರದಾಗೂ ಅದೇ ಬೆಳಕ. ಅವಾಗೇನು ಸೂರ್ಯ ಬ್ಯಾರೆ ಇದ್ದೇನು? ಇದ ಭೂಮಿ, ಇದ ನೀರ, ಇದ ಬೆಳಕ, ಅವಾಗೂ ಅದ, ಇಂದು ಅದ. ಅದರ ಮನುಷ್ಯನ ಮನಸ್ಸ ಅದು ಇಂದ ಕಲಿಯುಗ ಮಾಡ್ಯದ, ಅವಾಗ ದ್ವಾಪಾರ ಮಾಡ್ಯದ, ಅವಾಗ ತ್ರೇತಾ ಮಾಡ್ಯದ, ಅವಾಗ ಕೃತ ಮಾಡ್ಯದ, ಏನೇನೋ ಮಾಡ್ಕೊಂಡದ. ವಿಭಾಗ ಮಾಡಿದ್ದು ಮನುಷ್ಯನ ಮನಸ್ಸೇ ವಿನಃ ನಿಸರ್ಗಲ್ಲ. ಅದ್ಭುತ ಜಗತ್ತ ಇದು. ಯಾವಾಗಲೂ ಸ್ವರ್ಗದಂಥ ಜಗತ್ತ. ನಮ್ಮ ಮನಸ್ಸು ಸ್ವಚ್ಛ ಆಗೋದಷ್ಟೆ. ನಾವು ಮನಸ್ಸ ಮಾಡಿದರೆ ನಮ್ಮ ಯುಗ ಇದೇ ಪರಿಶುದ್ಧವಾದ. ಸತ್ಯ ನುಡಿದ್ರೆ ಸತ್ಯಯುಗ, ಅದರಲ್ಲಿ ಏನದು? ಸತ್ಯ ನುಡ್ದೇವಿ ಸತ್ಯಯುಗ, ಕಷ್ಟಪಟ್ಟೇವಿ ಅದು ಎರಡನೇ ಯುಗ, ತ್ರೇತಾಯುಗ. ಒಂದಿಷ್ಟು ಒಂದಿಷ್ಟು ದಾನ ಧರ್ಮ ಮಾಡ್ದೇವಿ ಅಂದರೆ ಅದು ದ್ವಾಪರ ಯುಗ. ಒಂದಿಷ್ಟು ಸಂತೋಷದಿಂದ ನಾಲ್ಕು ಜನರು ಕೂಡ ಹಂಚಿಕೊಂಡು ತಿನ್ನೋದನ್ನು ಕಲಿತ್ರೆ ಕಲಿಯುಗ. ದುಡಿಯೋದು ಕಲಿಯುಗ. ಇಲ್ಲೇ ಹೀಗೆ ಮಾಡೋದು ಸತ್ಯ. ಈಗ ಇದ ಇದ ಕ್ಷಣ ಸತ್ಯವನ್ನ ಪ್ರೀತಿಸ್ತೀವಿ, ಸತ್ಯಯುಗ. ಯಾವುದರ ಬರ್ತಿರ್ತದ ಅನ್ನೋದು ಯಾವಾಗರೆ ಎಲ್ಲರೇ ಇರ್ತಿರ್ತದೇನು? ಸೂರ್ಯ ಅಂತಾನ ಬೆಳಕ ಕೊಡ್ತೀನೋ, ಬೆಳಕ ಕೊಡ್ತೀವಿ, ಯಾವಾಗಲೂ ಕೊಡ್ತಾ ಇದೆ, ಜಗತ್ತಿಗೆಲ್ಲ ಕೊಡ್ತಾ ಇದೆ. ನಿಮಗಷ್ಟೇ ಅಲ್ಲ, ಇಂದಷ್ಟೇ ಅಲ್ಲ, ಯಾವಾಗಲೂ ಲಕ್ಷಾಂತರ ಕೋಟ್ಯಂತರ ವರ್ಷಗಳಿಂದ ದೇವ ಸೂರ್ಯ ಬೆಳಕ ಕೊಡ್ತಾ ಇದ್ದಾನೆ. ಭೂಮಂಡಲ ಹುಟ್ಟಿ ಸುಮಾರು ನಾಲ್ಕೂವರೆ ಕೋಟಿ, ನಾಲ್ಕೂವರೆ ನೂರು ಕೋಟಿ, ನಾಲ್ಕುನೂರ ಐವತ್ತು ಕೋಟಿ ಅಂತ ಹೇಳ್ತಾರೆ. ಇಷ್ಟು ಕೋಟಿ ವರ್ಷಗಳ ಕಾಲ ಸೂರ್ಯ ಬೆಳಕ ಕೊಟ್ಟ. ಅದೇ ಬೆಳಕು. ಭೂಮಿ ಬೆಳೆದದ, ಅವೇ ಹಣ್ಣ, ಹೊರೆ ಹೊಳೆ ಹರಿದಾವ, ಅದ ನೀರ. ಇಲ್ಲೇನ್ ಮನಸ್ಸು ಬದಲ, ಜಗತ್ತು ಬದಲಲ್ಲ. ನಾವು ಒಳ್ಳೆಯವರಾದರೆ ಎಲ್ಲ ಯುಗನೂ ಯುಗ ಆದ. ಅದು ಅದ್ಭುತವಾದ ಯುಗ, ಅದು ಸತ್ಯಯುಗ. ನಾವೇ ಯುಗ ನಿರ್ಮಾಪಕರು, ಜಗತ್ತು ಹಾಗ ಇರ್ತದದ. ದಿನಗಳನ್ನು ಸುಂದರಗೊಳಿಸೋರು ನಾವು, ದಿನಗಳನ್ನು ಶುಭಗೊಳಿಸೋರು ನಾವು. ದಿನಗಳ ಶುಭ ಅಶುಭ ಅಲ್ಲ, ನಾವೇ ಶುಭ, ನಾವೇ ಅಶುಭ. ನಮ್ಮ ದೃಷ್ಟಿ ಶುಭ ಇತ್ತು ಅಂದರೆ ಜಗತ್ತೆಲ್ಲ ಶುಭ, ನಮ್ಮ ದೃಷ್ಟಿ ಕೆಟ್ಟಿತ್ತು ಅಂದರೆ ದಿನವೆಲ್ಲ ಕೆಟ್ಟ.